ನಮಸ್ಕಾರ, S S L C ಪರೀಕ್ಷಾ ಸಿದ್ಧತೆ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. S S L C ಪರೀಕ್ಷೆಯನ್ನು ಉತ್ತಮ ರೀತಿಯಲ್ಲಿ ಪಾಸ್ ಮಾಡಬೇಕು, ಸ್ಕೋರ್ ಮಾಡ್ಕೊಳ್ಬೇಕು ಅಂದಾಗ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿ ಅದನ್ನು ಉತ್ತರಿಸಬೇಕಾಗಿರುವಂಥದ್ದು ಸಹ ಅವಶ್ಯಕತೆ ಇರುವಂಥದ್ದು. ಈ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸುವುದಕ್ಕಾಗಿ ನಾವು ಸಪ್ರೇಟ್ ಆಗಿ ವಿಡಿಯೋಗಳನ್ನು ಸಿದ್ಧಪಡಿಸ್ತಾ ಇರುವಂಥದ್ದು. ಮುಂದಿನ ಭಾಗದಲ್ಲಿ ಆ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಬಹುದಾಗಿರುವಂಥ ಒಂದೊಂದೇ ಪ್ರಶ್ನೆಗಳನ್ನು ತೆಗೆದುಕೊಂಡು ಉತ್ತರಿಸುವಂಥದ್ದು ಸಹ ಅವಶ್ಯಕತೆ ಇರುವಂಥದ್ದು. ಇದರ ಒಂದು ಅಂಗವಾಗಿ ನಾವು ದಿನಕ್ಕೆ ಒಂದು ಪ್ರಶ್ನೆಯನ್ನು ಉತ್ತರಿಸಿ S S L C ಪರೀಕ್ಷೆಯನ್ನು ಪಾಸ್ ಮಾಡಿ ಅನ್ನೋ ವಿಡಿಯೋಗಳ ಸೀರೀಸನ್ನು ಪ್ರಾರಂಭಿಸಿರುವಂಥದ್ದು. ಇದರಲ್ಲಿ ರೆಗ್ಯುಲರ್ ಆಗಿ ಏನನ್ನು ಅಧ್ಯಯನ ಮಾಡ್ತಾ ಇದ್ದಾರೆ ಆ ಅಧ್ಯಯನವನ್ನು ಕಂಟಿನ್ಯೂ ಮಾಡುವುದರ ಜೊತೆಗೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿದಿನ ಒಂದು ಪ್ರಶ್ನೆಯನ್ನು ಉತ್ತರಿಸಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದಾಗಿದೆ. ಇದರ ಒಂದು ಅಂಗವಾಗಿ ನಾವು ಈಗಾಗಲೇ ಸಿದ್ಧಪಡಿಸಿರುವಂಥ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರುವಂಥ ವಿದ್ಯಾರ್ಥಿಗಳು ನಮಗೆ ಬಹಳ ಅನುಕೂಲ ಅನ್ನಿಸ್ತಾ ಇದೆ. ಪ್ರತಿದಿನ ಕಲಿಯುವುದಕ್ಕೆ ಉಪಯೋಗ ಆಗಿರುವಂಥದ್ದಾಗಿದೆ. ಕಲಿತಿರುವಂಥದ್ದು ನಮಗೆ ಗೊತ್ತೇ ಆಗ್ತಿಲ್ಲ, ಆ ರೀತಿಯಾಗಿ ಸುಲಭವಾಗಿ ನಾವು ಕಲಿಯುವುದಕ್ಕೆ ಸಾಧ್ಯವಾಗಿರುವಂಥದ್ದು ಅಂಥೇಳಿ ಸಹ ತಿಳಿಸಿರುವಂಥದ್ದು. ಒಂದು ವೇಳೆ ನೀವು ಇನ್ನೂ ಆ ವಿಡಿಯೋಗಳು ವೀಕ್ಷಿಸಿರದೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ನೀವು ಇನ್ನೂ ಫಸ್ಟ್ ಟೈಮ್ ನನ್ನ ಚಾನಲಿಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನನ್ನು ಪ್ರೆಸ್ ಮಾಡಿ, ಮುಂಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಫ್ರೀಯಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಂಡು ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ಇವುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿರ್ತದೆ. ಬನ್ನಿ, ಈ ದಿನ ಐವತ್ತಾರನೇ ದಿನ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಉತ್ತರಿಸಿಕೊಂಡು ಬರೋಣ. ಈ ಒಂದು ಪ್ರಮುಖವಾಗಿರುವಂಥ ಪ್ರಶ್ನೆ ಇಲ್ಲಿರುವಂಥದ್ದಾಗಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರ ಮತ್ತು ಕಾರ್ಮಿಕರ ಬಂಡಾಯವನ್ನು ವಿವರಿಸಿ ಅಂತ ಕೇಳಿರುವಂಥ ಸ್ವತಂತ್ರ ಹೋರಾಟದಲ್ಲಿ ಇವರ ಪಾತ್ರ ಬಹಳ ಪ್ರಮುಖವಾಗಿರುವಂಥದ್ದಾಗಿರ್ತದೆ. ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಕೇಳಬಹುದಾಗಿರುವಂಥ ಸಾಧ್ಯತೆ ಇರುವಂಥದ್ದು. ಮೂರು ಅಂಕ ಅಥವಾ ನಾಲ್ಕು ಅಂಕಕ್ಕೆ ಎಲ್ಲಿಯಾದ್ರೂ ಸಹ ಒಂದು ಪ್ರಶ್ನೆ ಕೇಳಬಹುದಾಗಿರುವಂಥ ಸಾಧ್ಯತೆ ಇರುವಂಥದ್ದಾಗಿದೆ. ಇಲ್ಲಿ ರೈತರ ಹೋರಾಟ ಮತ್ತು ಕಾರ್ಮಿಕರ ಬಂಡಾಯ ಈ ಎರಡಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ನಾವು ರೆಗ್ಯುಲರ್ ಆಗಿ ನೋಡ್ಕೊಂಡು ಬಂದಿರುವ ರೀತಿಯಲ್ಲಿ ಈ ಒಂದು ಪ್ರಶ್ನೆಯ ಉತ್ತರವನ್ನು ಸಹ ನಾವು ಪಾಯಿಂಟ್ಸ್ ಪಾಯಿಂಟ್ಸ್ನ ರೂಪದಲ್ಲಿ ನೋಡ್ಕೊಂಡು ಬರೋಣ. ನೀವು ಈ ಪಾಯಿಂಟ್ಸ್ಗಳನ್ನು ವಿವರಣಾತ್ಮಕವಾಗಿ ಉತ್ತರಿಸುವುದಕ್ಕೂ ಸಹ ಬಳಸಿಕೊಳ್ಬಹುದಾಗಿರುವಂಥದ್ದು. ಈ ಪಾಯಿಂಟ್ಸ್ಗಳು ನೆನಪಿಟ್ಟುಕೊಳ್ಳುವುದಕ್ಕೂ ಸಹ ಬಹಳ ಸುಲಭವಾಗುವಂಥದ್ದಾಗಿರ್ತದೆ. ಶಾರ್ಟ್ ಆಗಿ ನೀವು ನೋಟ್ಸ್ ತಯಾರಿಸಿಕೊಂಡು ಪ್ರತಿದಿನ ಅದನ್ನು ರಿವಿಷನ್ ಮಾಡಿಕೊಳ್ಳುವುದಕ್ಕೂ ಸಹ ಅನುಕೂಲವಾಗುವಂಥದ್ದಾಗಿರ್ತದೆ. ಇಲ್ಲಿ ಅನೇಕ ಕಡೆ ರೈತರಿಂದ ದಂಗೆಗಳಾದವು. ಇನ್ನು ಯುರೋಪಿಯನ್ ಪ್ಲಾಂಟರ್ಗಳನ್ನು ಇವರು ವಿರೋಧಿಸಿದರು. ನೆಕ್ಸ್ಟು ಚಂಪಾರಣ್ಯದಲ್ಲಿ ನೀಲಿ ಬೆಳೆಯುವುದಕ್ಕೆ ಇವರು ವಿರೋಧ ಮಾಡಿರುವಂಥದ್ದು ಆಗಿದೆ. ರೈತರು ಭೂಕಂದಾಯದ ವಿರುದ್ಧ ಹರ್ತಾಳಗಳನ್ನು ಮಾಡಿದರು. ಭೂಕಂದಾಯ ವಿಧಿಸ್ತಾ ಇರುವ ಬ್ರಿಟಿಷರು ಬಹಳ ಪ್ರಮಾಣದಲ್ಲಿ ವಿಧಿಸ್ತಾ ಇದ್ರು, ಅದರ ವಿರುದ್ಧವಾಗಿ ಹರ್ತಾಳಗಳನ್ನು ಮಾಡಿರುವಂಥದ್ದಾಗಿದೆ. ಗಾಂಧೀಜಿ ಅಧಿಕಾರಿಗಳನ್ನು ಒಪ್ಪಿಸಿ ತೆರಿಗೆ ರದ್ದುಪಡಿಸಿದರು. ಹೋರಾಟದಲ್ಲಿ ಗಾಂಧೀಜಿ ಸಹ ರೈತರ ಪರವಾಗಿ ಹೋರಾಟ ಮಾಡಿರುವಂಥದ್ದು. ಈ ಒಂದು ಬ್ರಿಟಿಷ್ ಅಧಿಕಾರಿಗಳ ಮನವೊಲಿಸಿ ಈ ತೆರಿಗೆಯನ್ನು ರದ್ದುಪಡಿಸಿರುವಂಥದ್ದಾಗಿದೆ. ಚಂಪಾರಣ್ಯ, ಖೇಡ, ಹೋರಾಟದಲ್ಲಿ ಗಾಂಧೀಜಿಯವರ ಪ್ರಭಾವ ಬಹಳ ಪ್ರಮುಖವಾಗಿರುವಂಥದ್ದು ಆಗಿದೆ. ಕಾಂಗ್ರೆಸ್ ಪ್ರಭಾವದಿಂದ ಮಲಬಾರ್ ರೈತರು ದಂಗೆ ಎದ್ದಿರುವಂಥದ್ದು ಆಗಿದೆ. ಮಹಾರಾಷ್ಟ್ರದಲ್ಲಿ ಕಡಿಮೆ ಕೂಲಿ ವಿರುದ್ಧ ಹೋರಾಟ ಆಯಿತು. ಈ ಕಾರ್ಮಿಕರೇ ಕಡಿಮೆ ಕೂಲಿ ಕೊಡ್ತಾ ಇದ್ರು. ಈ ಕಡಿಮೆ ಕೂಲಿಯ ವಿರುದ್ಧವಾಗಿ ಹೋರಾಟ ಮಹಾರಾಷ್ಟ್ರದಲ್ಲಿ ಆಗಿರುವಂಥದ್ದಾಗಿದೆ. ಇನ್ನು ರೈತರು ಕಿಸಾನ್ ಸಭಾದ ಅಡಿಯಲ್ಲಿ ಸಂಘಟಿತರು. ಒಂದು ಸಂಘಟಿತ ಹೋರಾಟವನ್ನು ಮಾಡಬೇಕು ಅಂತೇಳಿ ಈ ಕಿಸಾನ್ ಸಭಾದ ಅಡಿಯಲ್ಲಿ ಇವರೆಲ್ಲರೂ ಸಂಘಟಿತರಾಗಿರುವಂಥದ್ದು ಆಗಿದೆ. ಸ್ವತಂತ್ರ ಚಳುವಳಿಯೊಂದಿಗೆ ರೈತರ ಸಮಸ್ಯೆಗಳು ಬೆರೆತು. ಈ ಸ್ವತಂತ್ರ ಚಳುವಳಿಯಲ್ಲಿ ರೈತರು ಅವರು ತಮ್ಮ ಸಮಸ್ಯೆಗಳನ್ನು ಬೆರೆಸುವುದಕ್ಕೂ ಸಹ ಅನುಕೂಲ ಮಾಡಿಕೊಟ್ಟಿರುವಂಥದ್ದು. ಈ ಚಳುವಳಿಯಲ್ಲಿ ಇವರ ಒಂದು ಸಮಸ್ಯೆಗಳು ಬೆರೆತು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೋರಾಟಕ್ಕೆ ಅನುಕೂಲ ಮಾಡಿಕೊಟ್ಟಿರುವಂಥದ್ದು. ಮುಂದೆ ಇದರ ಮೂಲಕ ಸ್ವತಂತ್ರ ಸಂಪಾದನೆ ಮಾಡಿಕೊಳ್ಳೋದಕ್ಕೂ ಸಹ ಅನುಕೂಲವಾಗಿರುವಂಥದ್ದಾಗಿದೆ. ಹೀಗೆ ಭಾರತ ಸ್ವತಂತ್ರ ಹೋರಾಟದಲ್ಲಿ ರೈತರ ಮತ್ತು ಕಾರ್ಮಿಕರ ಬಂಡಾಯವನ್ನು ತಿಳಿಸಿ, ವಿವರಿಸಿ, ಇದಕ್ಕೆ ಸಂಬಂಧಿಸಿದಂತೆ ಉತ್ತರಿಸಿ ಬರೆಯಿರಿ ಅಂತ ಹೇಳಿ ಕೇಳಿದಾಗ ನೀವು ಈ ಪಾಯಿಂಟ್ಸ್ಗಳನ್ನು ಆಧಾರವಾಗಿ ಇಟ್ಕೊಂಡು ಉತ್ತರಿಸಬಹುದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡುವುದರ ಮೂಲಕ ನೀವು ಅವರಿಗೂ ಸಹ ಒಂದು ಹೆಲ್ಪ್ ಮಾಡಬಹುದಾಗಿರುವಂಥದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.